ನನ್ನ ಹೆಸರು ಗಾಂಧಿ ಎ ಬಿ ರೆಡ್ಡಿ ಅಂತ. ಸೊ ಇದು ನನ್ನ ಮೊದಲನೇ cinema, written, directed and acted. So ಎರಡು ವರ್ಷ ಇದ್ರ ಮೇಲೆ, ಈ ಎರಡು ವರ್ಷ ಆಯಿತು ಈ ಪ್ರಾಜೆಕ್ಟ್ ಇದಾಗೋದಕ್ಕೆ. ಒಂದು ಎರಡು ವರ್ಷದ ಕನಸು ಅನ್ನೋಕ್ಕಾಗಲ್ಲ, ಯಾಕಂದರೆ ಚಿಕ್ಕ ವಯಸ್ಸಿಂದಾನೇ ಈ ಕನಸಿತ್ತು ಆ್ಯಕ್ಟರ್ ಆಗಬೇಕು ಅಂತ. ಸೊ ದೇವ್ರ ದಯೆಯಿಂದ ಇವತ್ತು ನಿಮ್ಮ ಮುಂದೆ ಈ ಥರ ಇದ್ದೀನಿ. ಮೂವಿ ಬಗ್ಗೆ ಮಾತಾಡಬೇಕು ಅಂದರೆ ಟ್ರೈಲರು ಸಾಂಗ್ಸು ನೋಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ, ಯಾ ಯಾರಿಗೋಸ್ಕರ ಮಾಡಿದ್ವಿ, ಯಾವ ಥರ ಸ್ಟೋರಿ ಮಾಡಿದ್ವಿ ಅಂತ. ಈ ಜನ್ರೇಷನ್ ನಮ್ಮ ಯಂಗ್ಸ್ಟರ್ಸ್ಗೆ ಕನೆಕ್ಟ್ ಆಗೋ ಥರ, ಹಾಗೆ ಆ, ಪ್ರತಿಯೊಬ್ಬರ ಲೈಫಲ್ಲೂ ಒಂದು ಲವ್ ಸ್ಟೋರಿ ಆಗಿರುತ್ತೆ, ಸಕ್ಸಸ್ ಆರ್ ಫೇಲ್ಯೂರು ಆಗಿರುತ್ತೆ. ಅವರೆಲ್ಲರಿಗೂ ಕನೆಕ್ಟ್ ಆಗಬೇಕು, ಕನೆಕ್ಟ್ ಆಗಬೇಕು ಅನ್ನೋದನ್ನೇ ಕೋರಾಗಿ ಇಟ್ಕೊಂಡು ಮಾಡಿರೋಂಥದ್ದು. ಸ್ಕ್ರಿಪ್ಟ್ ಬರ್ಕೋಬೇಕಾದ್ರೆ ಒಂದು ಕ್ಲಿಯರ್ ಆಗಿತ್ತು ಮೈಂಡಲ್ಲಿ, ನಾನೇನು ಹೊಸ ಹೊಸದಾಗಿ ಏನೂ ಹೇಳಕ್ಕೆ ಹೋಗ್ತಿಲ್ಲ, ನಮ್ಮೆಲ್ಲರಿಗೂ ಕನೆಕ್ಟ್ ಆಗೋ ಥರ ಒಂದು ಸ್ಟೋರಿ, ಲವ್ ಸ್ಟೋರಿ ಕೋರಾಗಿ ಅದನ್ನ ಇಟ್ಕೊಂಡು ಅದ್ರ ಸುತ್ತ ಎಷ್ಟಾಗುತ್ತೋ ಅಷ್ಟು ಥಿಯೇಟ್ರಿಗೆ ಬಂದವ್ರಿಗೆ ನನಗದೇ ಸ್ಟಾರ್ಟಿಂಗ್ ಎಂಡಿಂಗ್ವರೆಗೂ ನಗ್ತಾ ಇರಬೇಕು, ನಗ್ತಾ ಇರಬೇಕು. ಅವ್ರ ನಗುನೇ ನನಗೆ ಚಪ್ಪಾಳೆ, ಅವ್ರ ನಗುನೇ ನನಗೆ ಏನು ಹೇಳೋದು, ಆಶೀರ್ವಾದ, ಬ್ಲೆಸ್ಸಿಂಗ್. ಅದೇ ನನಗೆ ಬೇಕಾಗಿದ್ದಿದ್ದು. ಅವ್ರು ನಕ್ಕಿದ್ರೆ ನಂಗೆ ಸ್ಯಾಟಿಸ್ಫ್ಯಾಕ್ಷನ್. ಅದು ಸ್ಕಿಟ್ ಮಾಡಬೇಕಾದ್ರೂ ಅದೇ, ಆಡಿಯನ್ಸ್ ನಕ್ಕಿದ್ರೆ ಇನ್ನೂ ಜೋರಾಗಿ ಪರ್ಫಾರ್ಮ್ ಮಾಡ್ತಿದ್ವಿ. ಸೊ ಎಂಟರ್ಟೈನ್ ಮಾಡಬೇಕು ಅಂತಲೇ ಮಾಡಿರೋ ಸಿನಿಮಾ ಇದು ಅಷ್ಟೇ.
ಬಿಫೋರ್ ಯಾರು ಕೆಲಸ ಮಾಡಿದ್ರಾ ಡೈರೆಕ್ಷನ್?
ಇಲ್ಲ ಸರ್, ಒಂದು ಐದು ವರ್ಷ ಅಸಿಸ್ಟೆಂಟ್ ಡೈರೆಕ್ಟರ್ಗಳಲ್ಲಿ ಇಲ್ಲಿ ಶಾರ್ಟ್ ಫಿಲ್ಮ್ಸಲ್ಲೆಲ್ಲ ಮಾಡಿದ್ದೆ. ಆ್ಯಕ್ಟಿಂಗೋಸ್ಕರ ಪುಣೆಯಲ್ಲಿ M I T A T D university ಇದೆ, ಅಲ್ಲಿ ವರ್ಕ್ಶಾಪ್ ಮಾಡಿದ್ದೆ. ಮತ್ತು ಅತುಲ್ ಮೊಂಗೆ ಅವ್ರದ್ದೊಂದು ವರ್ಕ್ಶಾಪ್ ಅಟೆಂಡ್ ಮಾಡಿದ್ದೆ. ಹಾಗೆ ಅನೂಪ್ ಅಗಸ್ತ್ಯ ಅವರು ಅವ್ರದ್ದು ಆ್ಯಕ್ಟಿಂಗ್ ವರ್ಕ್ಶಾಪ್ಸ್ ಇದೆ. ಆ, ನನಗೆ ಕಣ್ ಅಳೋದು ಬರ್ತಿರ್ಲಿಲ್ಲ, ಕಾಮಿಡಿ ಮಾಡ್ಬಿಡ್ತಿದ್ದೆ. ನನಗೆ ಅಳೋದು ಹೇಳ್ಕೊಟ್ಟಿದ್ದು ಅನೂಪ್ ಅಗಸ್ತ್ಯ ಅವರು. ಸೈಂಟಿಫಿಕಲಿ ಗ್ಲಿಸ್ರಿನ್ ಇಲ್ಲದೆ ಸೈಂಟಿಫಿಕಲಿ ಹೇಗೆ ಅಳೋದು ಅಂತ ಅನೂಪ್ ಅವ್ರ ಹತ್ರ ಕಲಿತೆ
ಕತೆ ನಿಮ್ಮದು, ಕತೆ ನಿಮ್ಮದು.
ಸರ್. ಹಾಂ, ಸ್ಟೋರಿ ಏನಂದೆ ಸರ್.
ಹೇಗೆ ಕತೆ ಹುಟ್ಟಿದ್ದು ಹೇಗೆ?
ಸರ್ ಬೇಸಿಕ್ಲಿ ನಮ್ಮ ಸ್ಕೂಲ್ ಟೈಮ್, ಕಾಲೇಜ್ ಟೈಮಲ್ಲಿ ನಮ್ಮ ಫ್ರೆಂಡ್ಸ್ ಜೊತೆಗೆ ಏನಿತ್ತು, ಒಂದು ಫಸ್ಟ್ ಕೋರ್ ಐಡಿಯಾ ವಾಸ್ ಎಲ್ಲರಿಗೂ ಕನೆಕ್ಟ್ ಆಗಬೇಕು ಅನ್ನೋ, ಕನೆಕ್ಟ್ ಆಗೋ ಅಂತ ಒಂದು ಸ್ಟೋರಿ ಮಾಡೋಣ ಅಂದಾಗ ನಮ್ಮ ಸುತ್ತಮುತ್ತ ನಡೆದಿರೋ ಒಂದು ಲವ್ ಸ್ಟೋರೀಸ್ನ ತೊಗೊಂಡೆ ಇನ್ಸ್ಪೈರ್ ಆಗಿ ಬರೆದಿರೋದು. ಸೊ ಅಷ್ಟೇ ಸರ್. ಇನ್ಸ್ಪಿರೇಷನ್ ಅಂದರೆ ನಮ್ಮ ಲೈಫ್, ರಿಯಲ್ ಲೈಫ್ ಇನ್ಸ್ಟೆ ನಮ್ಮ ಲೈಫ್ ಎಕ್ಸ್ಪೀರಿಯನ್ಸಸ್ಸೇ ಸಿನಿಮಾ.
ಅದೇ ಹೊರಗಡೆ ಆ್ಯಕ್ಟಿಂಗು ಹೊರಗಡೆ ಡೈರೆಕ್ಷನ್ ಎರಡು ಯಾವ
ಸರ್, ಆ್ಯಕ್ಟಿಂಗು ಡೈರೆಕ್ಷನು ಹೇಗೆ ಮ್ಯಾನೇಜ್ ಮಾಡಿದೆ, ಇಟ್ಸ್ ಸಿಂಪಲಾಗಿ ಇದಕ್ಕೆ ಆನ್ಸರ್ ಕೊಡೋಕ್ಕಾಗಲ್ಲ ಸರ್. ಯಾಕಂದರೆ ಪ್ರೀ ಪ್ರೊಡಕ್ಷನ್ನು ಒಂದು ಥರ ಎಕ್ಸ್ಪೀರಿಯನ್ಸ್ ಕೊಡ್ತು, ಶೂಟ್ ಒಂಥರ ಎಕ್ಸ್ಪೀರಿಯನ್ಸ್ ಕೊಡ್ತು, ಪೋಸ್ಟ್ ಪ್ರೊಡಕ್ಷನ್ ಅಂತೂ ದೇವ್ರು ತೋರಿಸ್ತು. ಸೊ ಅದು ಮಾಡೋಕ್ಕಾಯಿತು ಅಂದರೆ ಹಾನೆಸ್ಟಾಗಿ, ಹಾನೆಸ್ಟ್ ಆನ್ಸರ್ ಹೇಳ್ತೀನಿ. ನನಗೆ ಆ, ಮಂಜು ಸರ್ ಡಿ ಒ ಪಿ ಇಲ್ಲಿದ್ದಾರೆ. ಸೊ ಫಸ್ಟ್ ಅವರೇ ನಿನ್ನ ಕೈಲಿ ಆಗತ್ತೆ, ನೀನು ಮಾಡು, ನಾನು ಹಿಂದೆ ಇರ್ತೀನಿ, ಸಪೋರ್ಟ್ ಆಗಿರ್ತೀನಿ ಅಂತ ಒಂದು ಧೈರ್ಯ ಕೊಟ್ಟಿದ್ದಕ್ಕೆ. ನೀವು ಫ್ರೇಮ್ಸ್ ಎಲ್ಲ ನೋಡಿದ್ರಿ, ಸಾಂಗ್ ಎಲ್ಲ ಹೇಗೆ ಬಂದಿತ್ತು. ಸೊ ಬೇಸಿಕ್ಲಿ ಅವರು ನಮ್ದು ರಿಲೇಷನ್ಶಿಪ್ ಹೇಗಿತ್ತು ಅಂದರೆ ಗಂಡ ಹೆಂಡತಿ ರಿಲೇಷನ್ಶಿಪ್ ಥರ ಇತ್ತು. ಏನಕ್ಕಂದರೆ ಎಲ್ಲೂ ಬಿಡ್ತಿರ್ಲಿಲ್ಲ. ನನ್ನ ಎಡಿಟ್ಗೆ ಹೋದ್ರು ಜೊತೆಗಿರ್ತಿದ್ರು, ಶೂಟಲ್ಲೂ ಜೊತೆಗಿರ್ತಿದ್ವಿ ಬೆಳಗ್ಗೆಯಿಂದ ನೈಟು. ಸೊ ತುಂಬ ಸಪೋರ್ಟ್ ಸಿಕ್ತು. ಸೊ ನಮ್ಮ ಅಫೇರಿಂದನೇ ಈ ಸಿನಿಮಾ ಚೆನ್ನಾಗಿ ಬಂತು.
ನಿಮ್ಮ ಅಫೇರ್ ಅಲ್ಲಿ ಟ್ರೈನಪ್ ತಗೊಂಡು ಇಲ್ಲಿ ಕಿಸ್ ಏನಾರ ಮಾಡಿದ್ರ?
ಅದು ಸಿ ಓಕೆ, ಅದನ್ನು ಹೇಳ್ತೀನಿ. ನಿಮ್ದು ಸ್ಟಾರ್ಟಿಂಗ್ ಶೂಟಲ್ಲಿ ಹೀರೋಯಿನ್ ಜೊತೆ ರೊಮ್ಯಾನ್ಸ್, I mean ಒಂದು ಸಾಂಗಲ್ಲಿ ಬೇರೆ ಥರ ಜಸ್ಟ್ ಹಿಂಗೆ ಟಚ್ ಮಾಡೋಂಗೆ ವಿನೋದ್ ಅವ್ರು ಇರ್ತಿದ್ರು, ಮಂಜು ಸರ್ ಅವರು ಲಿಟ್ರಲಿ ಹಿಂಗೆ ಟಚ್ ಮಾಡಿ ಮಲಗಿ ತೋರಿಸ್ತಿದ್ರು ನಮಗೆ. ನಮ್ಮೆಲ್ಲ ಕ್ಯಾಮ್ರಾ ಮೇಲೆ ಹೆಂಗೆ ಮಾಡ್ಬೇಕು ಅಂತ ಗೊತ್ತಿಲ್ಲ ಅಲ್ಲ, ಸೊ ತೋರಿಸ್ತಿದ್ರು.
ರೆಡ್ಡಿ ಸರ್,
ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು.
ಎಲ್ಲೆಲ್ಲಿ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಇತ್ತೀಚೆಗೆ ಬರುವಂತ ಯಾವುದೇ ಹೊಸ ನಟರಾಗಿರ್ಬೋದು, ಕ್ಲಾಸು ಮಾಸು ಅನ್ನುವಂಥ ಒಂದು ಸಿನಿಮಾ ಕಡೆ ಫೋಕಸ್ ಮಾಡ್ತಾರೆ.
ಹಾಂ,
ಸೊ ನೀವು ರೊಮ್ಯಾನ್ಸ್ ಕಡೆ ಫೋಕಸ್ ಮಾಡಿರುವಂಥದ್ದು ಎಲ್ಲ ಒಂದ್ ಕಡೆ ಕೆಲವೊಂದು ಸೀನ್ಗಳು ಜಾಸ್ತಿ ಆಯ್ತು ಅನ್ಸೋದಿಲ್ವಾ ರೊಮ್ಯಾನ್ಸ್ ಅದನ್ನು?
ನಂದು ಬರೀ ರೊಮ್ಯಾನ್ಸ್ ಇಲ್ಲ, ಕಾಮಿಡಿ, ರಾಮ್ ಕಾಮ್. ಅದು ರಾಮ್ ಕಾಮ್. ರೊಮ್ಯಾನ್ಸ್ ಜಾಸ್ತಿ ಆಗಿಲ್ವಾ ಅನ್ನೋ ಕ್ವಶನ್ಗೆ ನನ್ನ ಕೇಳಿದ್ರೆ ಸರ್, ನನ್ನ ಜಾಸ್ತಿನೇ ಅನಿಸ್ತು. ನನ್ನ ಲಿಮಿಟ್ಸ್ ದಾಟಿ ನಾನು ಮಾಡಿದ್ದೀನಿ. ಆ್ಯಸ್ ಅ ನನ್ನ ಪರ್ಸ್ನಲಿ ಕೇಳಿದ್ರೆ ನನಗೇನೆ ತುಂಬ ಜಾಸ್ತಿ ಅನಿಸ್ತು. ನನ್ನ ಕೈಲಿ ಆಗದೆ ಇರೋಷ್ಟು ನಾನು ಮಾಡಿದ್ದೀನಿ. ಬಟ್ ಅದೇ ನನಗೆ ಚಾಲೆಂಜು.
ಅಲ್ಲ, ಹೇಳ್ತಾ ಇರೋದು ಆಡಿಯನ್ಸ್ಗೆ
ಅಲ್ಲ, ಯಾಕಂದ್ರೆ ಕೆಲವೊಂದು ಸಿನಿಮಾ ನೋಡಕ್ ಬಂದ್ರೆ ಕೇವಲ ಯಂಗ್
ಹ್ಞೂ
ಒಂದು ಸಾಂಗಲ್ಲಿ ಅಷ್ಟೊಂದು ಸೀನ್ ತೋರಿಸಿರಲ್ವಾ, ಆಡಿಯನ್ಸ್ಗೆ ಹೆಂಗ್ ಮುಜುಗರ ಆಗಲ್ವಾ ಅಂತ ಅಷ್ಟೇ.
ಸ್ಟಾರ್ಸ್ ಮಾತ್ರ ಬರೋದಿಲ್ಲ ಚಿತ್ರಮಂದಿರಕ್ಕೆ. ಅದೇ ಫ್ಯಾಮಿಲಿ ಕುಟುಂಬ ಸಮೇತ ಬರ್ತಾರೆ, ಬರೀ ಕೇವಲ ಯಂಗ್ ಸ್ಟಾರ್ಸ್ ಮಾತ್ರ ಬರೋದಿಲ್ಲ.
ಹೌದು ಹೌದು
ಯಾಕಂದ್ರೆ ಫ್ಯಾಮಿಲಿ ಸಮೇತ ನೋಡ್ತಾರೆ, ಒಂದೊಳ್ಳೆ ಸಿನಿಮಾ ಬಂದಿದೆ ಅಂತ.
ಹೌದು ಹೌದು.
ಅವ್ರಿಗೆಲ್ಲ ಒಂದ್ ಕಡೆ ಮುಜುಗರ ಆಗೋದಿಲ್ಲ ಇಡೀ ಕುಟುಂಬದ ಜೊತೆ ಕೂತ್ಕೊಂಡು ಸಿನಿಮಾ ನೋಡುವಾಗ.
ಇದೊಂದು ನೀವು ಕೇಳಿದ ನನಗೆ ಡೌಟ್ ಇತ್ತು ಸರ್, ಅದಕ್ಕೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಒಂದು ಪ್ರೈವೇಟ್ ಥಿಯೇಟರ್ ಇದು ಮಾಡಿ ಒಂದಷ್ಟು ಆಡಿಯನ್ಸ್ನ ಕರೆದು ಕೂರಿಸಿ ಫಾರ್ಮ್ಸ್ ಎಲ್ಲ ಕೊಟ್ಟು ರಿಲೀಸ್ ಮಾಡೋಕ್ಕೆ ಮುಂಚೆ ಇದೊಂದು ಪ್ಲ್ಯಾನ್ ಮಾಡಿದೆ ಸರ್. ಸೊ ನನಗೆ ನನ್ಗೆ ಡೌಟ್ ಇತ್ತು, ನಾಳೆ ದಿನ ಎಲ್ಲಾದರೂ ಸಿ ನನ್ನ ಇಂಟೆನ್ಷನ್ ಏನು, ಇದೊಂದು ಮಾರ್ಕೆಟಿಂಗ್ ಎಲಿಮೆಂಟ್ ಆಗಿ ತೋರಿಸ್ಬಿಟ್ಟು ಇದನ್ನ ಹಿಡ್ಕೊಂಡು ಜನರು ಕರೆಯೋದಾದ್ರೆ ನಾನು ಬೇರೆ ಥರ ಮಸಾಲ ಸಿನಿಮಾನೇ ಮಾಡ್ತಿದ್ದೆ. ಇದೊಂದು ಮಾರ್ಕೆಟಿಂಗ್ ಎಲಿಮೆಂಟ್ ಆದರೆ ಇನ್ನೂ ರೊಚ್ಚಿಗೆದ್ದು ಮಾಡೋರು ಇದ್ದಾರೆ, ಬಟ್ ಅದು ಮಾರ್ಕೆಟಿಂಗ್ ಎಲಿಮೆಂಟ್ ಅಲ್ಲ. ಪೂರ್ತಿ ಸಾಂಗ್ನ ಫಿಲಿಮ್ ಜೊತೆಲಿ ನೋಡ್ಬೇಕಾದ್ರೆ, ಇಲ್ಲ ಬಿಡಿ ಬರೀ ಸಾಂಗ್ ಯೂಟ್ಯೂಬಲ್ಲಿ ಬಿಟ್ಟಿದ್ದೀವಲ್ಲ, ನನ್ನ ಕೇಳಿದ್ರೆ ಡಿಕೋಡ್ ಮಾಡಿದ್ರೆ ಸಾಂಗ್ನ ಕ್ಲಿಪ್ ಬೈ ಕ್ಲಿಪ್ ಹೋಗೋಣ. ಬೀಚು ಮೌಂಟೇನ್, ಒಬ್ರು ಇವಾಗ common question, are you beach person mountain person? ಒಂದು ಡೇಟ್ಗೆ ಹೋದ್ರೆ ಕೇಳೋ questions. So beach person, mountain person. ಒಂದು ಊಟ ಕೆಲಸದ ಮೇಲೆ ಫೋಕಸ್ ಮಾಡ್ತಾ ಊಟ ಮಾಡದೆ ಇದ್ದವ್ರನ್ನ ಕರೆದು ಪ್ರೀತಿಯಿಂದ ತಿನ್ಸು ತಿನ್ಸೋ ಸೀನ್ಸ್ ಇದೆಲ್ಲ ಇದೆ. ಬರೀ it's perspective sir, ಹೆಂಗೆ ನೋಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಇದನ್ನೇ ನಾನು ಎಕ್ಸ್ಪೆರಿಮೆಂಟ್, I mean ನನ್ನ ಡೌಟ್ ಇತ್ತು, ಆಡಿಯನ್ಸ್ನ ಕರೆದೆ, ಕೂರಿಸ್ದೆ, ತೋರಿಸ್ದೆ, ಮಾಡಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಬಂತು, ನಮ್ಮಲ್ಲೇ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಬಂತು. ಬಟ್ ಮಿಕ್ಸ್ಡ್ ರಿವ್ಯೂಸ್ ಬರ್ತಿದೆ, I am happy. ಅಂದರೆ ಎರಡು ಎಕ್ಸ್ಟ್ರೀಮ್ ಇದೆ. ತುಂಬ ಯಾರು ಮಾಡ್ದಿರಕ್ಕಾಗಿರೋದು ಎಲ್ಲ ಚೆನ್ನಾಗಿ ತೋರಿಸಿದ್ದೀರಾ, ಒಂದು ರಿಯಾಲಿಟಿ ಹೇಗಿದೆ ಅನ್ನೋದೊಂದು ತೋರಿಸಿದ್ದೀರಾ. ಇನ್ನೊಬ್ರು ತುಂಬ ಜಾಸ್ತಿ ಆಯಿತು ಹೇಗೆ ಅನ್ನೋರು. ಎಂಟೈರ್ ಸಿನಿಮಾ ಕುತ್ಕೊಂಡು ನೋಡಿದಾಗ ನಮ್ಗೆ ಇದೇನೊಂದು ಫೈವ್ ಪರ್ಸೆಂಟ್ ಅಷ್ಟೇ ಸೆನ್ಸರ್ ಆಗ್ತಿದೆ.
ಸೆನ್ಸರ್ ಆಗಿ ಅವ್ರು ಕಟ್ ಮಾಡಿದ್ರು.
ಇಲ್ಲ ಏ ಕೊಟ್ಬಿಡ್ಲಿ, ತೊಗೊಂಬಿಡೋಣ.
ಆಡಿದೆ
ಐದು ಹಾಡಿದೆ, ಎರಡು ಬಿಟ್ ಸಾಂಗ್ಸು, ಇದೊಂದು ಸಾಂಗ್ಸು. ಸೊ ನವೀನ್ ಆ, ಬೇರೆ ಸಾಂಗು ನೋಡಿದ್ರಲ್ಲ, ಸ್ಕೂಲ್ ಸಾಂಗು, ಅದೆಷ್ಟು ಇನ್ನೋಸೆಂಟ್ ಲವ್ ಇದೆ, ಏಳು ಜನ್ಮಗಳ ಜೊತೆಯಾಗು, ಆ ಥರನೂ ಮಾಡಿದ್ದೀವಿ. ಬೇಸಿಕಲಿ ಪಾರ್ಟ್ ಆಫ್ ಲೈಫ್ ಏನಿದೆ ಎಲ್ಲ ತೋರ್ಸಕ್ಕೆ ಟ್ರೈ ಮಾಡಿದ್ದೀವಿ.
ಟೆಕ್ನಿಷಿಯನ್ಸ್ ಬಗ್ಗೆ ಮ್ಯೂಸಿಕ್ ಎಲ್ಲ ಯಾರು ಮಾಡಿದ್ರು?
ಮ್ಯೂಸಿಕ್ ನೀವು ಕೇಳಿದ್ರಿ, ನಿಮಗೆ ಇಷ್ಟ ಆಯಿತು ಎಲ್ಲ ಎಲ್ಲರಿಗೂ. ಸೊ ವಿಶಾಲ್ ಆಲಾಪ್ ಅವರು ಲಿರಿಕಲ್ ವಿಡಿಯೋ ನೋಡಿದ್ರಲ್ಲ, ಅದನ್ನು ಮಾಡಿದರು. ಮತ್ತು ಇನ್ನೊಂದು ಸಾಂಗ್ ಮಾಡಿದ್ದಾರೆ. ಮತ್ತು ಶ್ರೀನಿವಾಸ್ ಭಾರ್ಗವ್ ಅವರು ಬಂದಿಲ್ಲ, ಅವರು ಮುಂಬೈಲಿದ್ದಾರೆ. ಸಾಂಗ್ ವಿಡಿಯೋ ಸಾಂಗ್ ಏನು ನೋಡಿದ್ರಲ್ಲ, ಅದು ಶ್ರೀನಿವಾಸ್ ಭಾರ್ಗವ್ ಅವರು ಮಾಡಿದ್ದು.
ಇನ್ನೂ ಮಿಕ್ಸಿಂಗ್ ಆಗಿಲ್ವಾ ಸಾಂಗು? ಮಾಸ್ಟರಿಂಗ್ ಆಗಿಲ್ವಾ ಸಾಂಗು?
ಅಲ್ಲ, ಫೈವ್ ಪಾಯಿಂಟ್ ಒನ್ ಇದಾಗಿಲ್ಲ ಅಷ್ಟೇ. ಇದು
ಯಾಕಂದರೆ ಹಿಂದಿನ ಸಾಂಗು ಬರೀ ಮ್ಯೂಸಿಕ್ ಕೇಳ್ತಾ ಇದೆ, ಸಾಂಗ್ ಲಿರಿಕ್ ಬರ್ತಾ ಇಲ್ಲ.
ಸ್ಟೀರಿಯೋ ಸ್ಟೀರಿಯೋ ಪ್ಲೇ ಮಾಡಿದ್ದು. ಅದು ತರ್ಟೀನ್ ಜಿ ಬಿ ಫೈಲ್ ಇತ್ತು, ಅದು ಪ್ಲೇ ಇದಾಗಿಲ್ಲ, ಅದರಿಂದ ಡೌನ್ಲೋಡ್ ಮಾಡಿ ಹಾಕಿದ್ದು. ಕಮ್
ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ, ಹೆಂಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗೆ?
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಂದರೆ ಸರ್, ಬೈಂದೂರಲ್ಲಿ ಶೂಟ್ ಮಾಡಿದ್ವಿ. ಪೊಲೀಸ್ ಪರ್ಮಿಷನ್ಸ್ ಅದು ಇದು ಎಲ್ಲ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಸರ್. ಆದಷ್ಟು ಒಳ್ಳೆ ಒಳ್ಳೆ ಲೊಕೇಶನ್ಸಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ಬೆಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ. ಅಷ್ಟು ಮೇಜರ್ಲಿ ಇಲ್ಲೇ ಬೈಂದೂರು, ಬೆಂಗಳೂರು ಕವರ್ ಮಾಡಿರೋದು
ಇದು ಲವ್ ಸಬ್ಜೆಕ್ಟ್ ಸಿನಿಮಾ Love love subject.
ಸರ್. ಹಾಂ, rom com, romance love story.
ಎಲ್ಲ ಸಿನಿಮಾಗಳು ಲವ್ ಬಗ್ಗೆ ಬರ್ತಾರೆ, ಇದರಲ್ಲಿ ಏನು ಡಿಫ್ರೆಂಟ್ ಏನು ಡಿಫ್ರೆಂಟ್?
ಹಾಂ, ಬೇರೆ ಸಿನಿಮಾಗಳಿಗೂ ನಮಗೂ ಏನು ಡಿಫ್ರೆನ್ಸು? ಆಲ್ರೆಡಿ ತುಂಬ ಲವ್ ಸ್ಟೋರೀಸ್ ಬಂದಿದೆ, ಅದಕ್ಕೂ ನಮಗೂ ಏನು ಡಿಫ್ರೆನ್ಸ್ ಅಂದರೆ ಏನು ಡಿಫ್ರೆನ್ಸ್ ಇಲ್ಲ ಸರ್. ನಂದೇನು ಡಿಫ್ರೆನ್ಸ್ ಅಂದರೆ ಸಿಂಪಲ್ಲು, ಆದಷ್ಟು ಲವ್ನ ನಮ್ಮ ಎಷ್ಟು ರಿಲೇಟಬಲ್ ಆಗಿ ತೋರ್ಸೋಕ್ಕಾಗುತ್ತೋ. ಅಂದರೆ ನೀವು ಸಿನಿಮಾ ಆಡಿಯನ್ಸ್ ಸಿನಿಮಾ ನೋಡ್ತಿರ್ಬೇಕಾದ್ರೆ ನನ್ನ ಲೈಫಲ್ಲಿ ಇದಾಗಿತ್ತಲ್ಲ, ಅವ್ರನ್ನ ಅಲ್ಲಿ ನೋಡ್ಕೊಳಕ್ಕೆ ನೋಡ್ಕೋಬೇಕು ಅನ್ನೋ ಇಂಟೆನ್ಷನಲ್ಲೇ ಆದಷ್ಟು ಎಷ್ಟು ರಿಲೇಟಬಲ್ ಆಗಿ ಇಟ್ಕೋಬೋದು ಅಷ್ಟು ರಿಲೇಟಬಲ್ ಆಗಿ ಇಟ್ಕೊಂಡಿದ್ದೀನಿ. ಡಿಫ್ರೆಂಟಾಗಿ ಏನು ಊಹೆ, ದೊಡ್ಡ ದೊಡ್ಡ set, different type of story ಆ ಥರ ಮಾಡೋಕ್ಕೋಗಿಲ್ಲ. ನನ್ನ ಸಿನಿಮಾ ನಿಮ್ಮ ಸಿನಿಮಾ ಅನ್ನೋ ಥರ ಮಾಡಿದ್ವಿ ಸರ್.
ಸರ್, ಸ್ಕೂಲ್ ಕಾಲೇಜ್ ಎಷ್ಟು ಪರ್ಸೆಂಟ್?
ಫಸ್ಟ್ ಹಾಫಲ್ಲಿ ಹಾಫ್ ಫಸ್ಟ್ ಹಾಫಲ್ಲಿ half basically three stages of life ಅಲ್ಲಿ ನಮಗೆ ತ್ರೀ ಡಿಫ್ರೆಂಟ್ ಲವ್ ಸ್ಟೋರೀಸ್ ಇರುತ್ತೆ. ಫಸ್ಟ್ ಲವ್ ಬೇರೆ ಥರ ಇರುತ್ತೆ, ಸೆಕೆಂಡ್ ಲವ್ ಬೇರೆ ಥರ ಇರುತ್ತೆ. As age as we mature in age ನಮ್ಗೆ ಒಂದೊಂದು ಸ್ಟೇಜಲ್ಲಿ ಬರೋ ಲವ್ ಒಂದೊಂದು ಥರ ಇರುತ್ತೆ. ಫಸ್ಟ್ ಲವ್ವಲ್ಲಿ ಬಟರ್ಫ್ಲೈ ಫೀಲಿಂಗ್ಸು, ಸೆಕೆಂಡ್ ಇದರಲ್ಲಿ ಕ್ಯಾರೆಕ್ಟರ್ ಒಬ್ಬರು ಪರ್ಸನಾಲಿಟೀಸ್ ಇಶ್ಯೂಸ್ ಬರೋ ಒಂದೊಂದು ಥರ ಪ್ರೀತಿ. ಅದನ್ನು ನಾನು ಕಂಪ್ಲೀಟಾಗಿ ಹೇಳೋಕೋದ್ರೆ ಸ್ಟೋರಿ ಬಿಟ್ಟಂಗೆ ಆಗುತ್ತೆ. ಆ stages of life, stages of love ಅನ್ನೋದೇ ನನ್ನ ಕೋರ್ ಕಾನ್ಸೆಪ್ಟ್.
ಆರ್ಟಿಸ್ಟು.
ಆರ್ಟಿಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಸಿ ಕಹಿ ಚಂದ್ರು ಸರ್, ನೀವು ಟ್ರೈಲರಲ್ಲಿ ನೋಡಿದ್ರಿ, ಸಿ ಕಹಿ ಚಂದ್ರು ಸರ್ ಇದ್ದಾರೆ. ತುಂಬ ಒಳ್ಳೆ ರಾಜಿ ಮ್ಯಾಮ್ ಇದ್ದಾರೆ. ಸೊ ಸಿ ಕಹಿ ಚಂದ್ರು ಸರ್ದು ರಾಜಿ ಮ್ಯಾಮ್ದು ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ, ಸರ್ಪ್ರೈಸ್ ಇದೆ ಆ್ಯಕ್ಚುಲಿ ನೋಡಿ. ಹಾಗೆ ಲಪಂಗರಾಜ್ ಅವರು ಉತ್ತರ ಕರ್ನಾಟಕ ಅಲ್ಲಿ ಇವ್ರಿಗೆಲ್ಲ ಗೊತ್ತಿದೆ, ಅವರು ಒಳ್ಳೆ ಕಾಮಿಡಿ ಸೀನ್ಸ್ ಬಂದಿದೆ ಅವ್ರ ಜೊತೆ ಸೆಕೆಂಡ್ ಹಾಫಲ್ಲಿ. ಹಾಗೆ ಐಶ್ವರ್ಯ ಅವರು ಇದ್ದಾರೆ, ಅನುಷಾ ಅವರು ಇದ್ದಾರೆ, ಅನೂಪ್ ಅಗಸ್ತ್ಯ ಅವರು ಇದ್ದಾರೆ, ಸುಬಿನ್ ಅಂತ ನನ್ನ ಫ್ರೆಂಡ್ ಕ್ಯಾರೆಕ್ಟರ್ ರಾಮ್ ಪ್ರದೀಪ್ ಅವರೆಲ್ಲ ಮಾಡಿದ್ರು.
So Ravi Salian sir ಇದ್ದಾರೆ, ಅವ್ರದ್ದು ನಮ್ಮದು ಹೇಗೆ ಹೇಳಿ non linear structure story. So Ravi sir ಇದ್ದಾರೆ, ನಮ್ಮ ಹಾಗೆ ಗುಣ ಅವರು ಇಲ್ಲಿ, ಹಾಂ ಸ್ವಾಮಿಯವರು ಅವರು ಇದ್ದಾರೆ, ಗುಣ ಅವರು.
ಈ ಸಿನಿಮಾದ ಮುಂಚೆ ಏನು ಮಾಡ್ತೀರಿ? ಸಿನಿಮಾದ ಮುಂಚೆ ಸಿನಿಮಾದಲ್ಲಿ ಏನು ವರ್ಕ್ ಮಾಡ್ತೀರಿ?
ಪರ್ಸ್ನಲಿ ನಾನು ಐದು ವರ್ಷ ಬಿ ಕಾಮ್ ಕರೆಸ್ಪಾಂಡೆನ್ಸ್ ಮಾಡ್ತಿರ್ಬೇಕಾದ್ರೆ ಐದು ವರ್ಷ ಈ ಅಸಿಸ್ಟೆಂಟ್ ಡೈರೆಕ್ಟರ್ ಇದು ಮಾಡ್ತಿದ್ದೆ. ಅದು ಬಿಟ್ಟರೆ ನಾನು ಎಂ ಬಿ ಎ ಮಾಡಿದ್ದೀನಿ ರೇವಾ ಯೂನಿವರ್ಸಿಟಿಲಿ, marketing and H R. M B A ಮುಗ್ದಿದ ತಕ್ಷಣ ಒಂಬತ್ತನೇ ತಾರೀಕು ಕಾನ್ವೊಕೇಶನ್ನು, ಹದಿಮೂರು ಹದಿನಾರನೇ ತಾರೀಕು ನಂದು ಮುಂಬೈಲಿ ಒಂದು ಜಾಬ್ ಟ್ವೆಲ್ ಲ್ಯಾಕ್ ಪ್ಯಾಕೇಜ್ದು, ಹದಿಮೂರನೇ ತಾರೀಕು ಸಿನಿಮಾ ಓಕೆ ಆಯಿತು. ಸೊ ಡೆಸ್ಟಿನಿ ಹೀಗಿತ್ತು.
ಜಾಬ್.
ಜಾಬ್ ಜಾಯ್ನ್ ಆಗದೆ ಇದು ಫಿಲ್ಮ್.
ಸೊ ನಾನು ಸ್ಕೂಲ್ ಟೈಮ್ನಿಂದನೇ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ, ಡಾನ್ಸಿಂಗ್ ಮಾಡ್ತಾ ಇದ್ದೀನಿ. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಮಿಸ್ ಕರ್ನಾಟಕ ಟೈಟಲ್ ಗೆದ್ದಾಗಿಂದ ಆ, ನನ್ನ ಈ ಪಯಣ ಶುರುವಾಗಿದ್ದು. ಆಮ್, ಅದು ಫಸ್ಟು ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ಪುನಾರಂಭ ಅಂತ ಒಂದು ಚಿತ್ರ ಮಾಡಿದ್ದೆ. ಅದಾದಮೇಲೆ ಗುಡುಗುಡಿಯ ಸೇರಿ ನೋಡೋ ಅಂತ ಇನ್ನೊಂದು ಚಿತ್ರ. ಅದಾದಮೇಲೆ don't tell mother ಅಂತ ಒಂದು ಇಂಡಿಪೆಂಡೆಂಟ್ kannada ಫಿಲ್ಮು, ಅದು ಬೂಸಾನ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಲಾಸ್ಟ್ ತಿಂಗಳು ಪ್ರೀಮಿಯರ್ ಆಗಿತ್ತು. ಬೆಂಗಳೂರಿಗೆ ನೆಕ್ಸ್ಟ್ ವರ್ಷ ಡೈರೆಕ್ಟರ್ ತರ್ತಾ ಇದ್ದಾರೆ. ಅದಾದಮೇಲೆ ಈಗ premam maduram ಮಾಡಿದ್ದೀನಿ. ಆ, ಮೇಘನಾ ಬಗ್ಗೆ ಹೇಳಬೇಕಂದ್ರೆ, she's a very strong and independent ಹುಡುಗಿ. ಅವಳು ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅಂತ ಹೊರಟಿರುವ ಹುಡುಗಿ. ಆದರೆ ಎಲ್ಲರಿಗೂ ಜೀವನದಲ್ಲಿ ಒಂದಷ್ಟು ಚಾಲೆಂಜಸ್ಸು, ಕಷ್ಟಗಳಿರುತ್ತೆ. ಸೊ ಅವಳನ್ನ ಸ್ಕೂಲ್ ಟೈಮಿಂದ ಒಂದು ಕೆಲಸ ಸಿಗೋವರೆಗೂ ತೋರಿಸಿದ ತೋರಿಸಿದ್ದಾರೆ ಗಾಂಧಿಯವರು. ಸೊ ಕ್ಯಾರೆಕ್ಟರ್ ವೈಸ್ ನನಗೆ ತುಂಬಾ ಕನೆಕ್ಟ್ ಆಯಿತು. ಆ್ಯಕ್ಟಿಂಗ್ ವೈಸು ತುಂಬಾ ರೇಂಜ್ ಇತ್ತು. So I really connected with the film.
ಅದೇ ಹೀರೋ ಮೋಟಿವೇಶನ್ ಓದ್ಸಕ್ಕೆ ಮಾಡೋದಕ್ಕೆ ಯಾವ ಥರ ಸ್ಕೂಲಿಂದ ಕನಸಿಗೋರ್ಗು ಸಪೋರ್ಟ್ ಮಾಡ್ತಾರೆ ಕಥೆನ
ಅರ್ಥ ಆಗಿಲ್ಲ ಸರ್. ಹಾಂ, ಕಥೆಯಲ್ಲಿ ಒಂದು ಅಂದರೆ ಆ ಫೀಮೇಲ್ ಲೀಡ್ಗೆ ಒಂದಷ್ಟು ಸುಮ್ಮನೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಕಾಣಿಸಿಲ್ಲ. ಒಂದು ಕ್ಯಾರೆಕ್ಟರ್ ಗ್ರಾಫ್ ಇದೆ ಅದಕ್ಕೆ. ಲೈಕ್ ಅವಳು ಹೆಂಗಿರ್ತಾಳೆ, ಸ್ಕೂಲಲ್ಲಿರುವಾಗ ಹೆಂಗಿರ್ತಾಳೆ, ಕಾಲೇಜಿಗೆ ಹೋದಾಗ ಹೆಂಗೆ ಚೇಂಜ್ ಆಗ್ತಾಳೆ, ಮತ್ತು ಅದಾದ್ಮೇಲೆ ಕೆಲಸ ಹುಡ್ಕೋತ್ತಿಗೆ ಹೆಂಗೆ ಒಂದು ಎಲ್ಲರೂ ಬೆಳೀತಾರಲ್ಲ ಹೋಗ್ತಾ. ಸೊ ಆ ಥರ ಆ್ಯಕ್ಟಿಂಗ್ ವೈಸ್ ನಂಗೆ ತುಂಬ ಇಷ್ಟ ಆಯಿತು. ಹ್ಞೂ, ಕರೆಕ್ಟ್.
ಶೇಡ್ಸ್ ಇದೆ.
ಹಾಂ, ಶೇಡ್ಸ್ ಇದೆ.
ಮೂರು ಥರ ಶೇಡ್ ಶೇಡ್ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು.
ನಂಗೆ ತುಂಬ ಕನೆಕ್ಟ್ ಆಗಿದ್ದು ಸ್ಕೂಲ್ ಟೈಮ್ದು. ಯಾಕಂದರೆ ನಾನು ಸ್ಕೂಲಲ್ಲಿ ಫಸ್ಟ್ ಬೆಂಚಲ್ಲಿ ಕೂರ್ತಿದ್ದೆ, ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ, ಜಾಸ್ತಿ ಬುಕ್ಸಲ್ಲೇ ಓದ್ತಿದ್ದೆ. ಸೊ ಸೊ ಸ್ಕ್ರಿಪ್ಟ್ ಓದಿದಾಗ ಅದು ನಂಗೆ ತುಂಬಾ ಕನೆಕ್ಟ್ ಆಯಿತು, ಇಷ್ಟ ಆಯಿತು. ಮತ್ತು ಚಂದ್ರು ಸರ್ ಜೊತೆ ಆ್ಯಕ್ಟ್ ಮಾಡೋದಂತೂ ಒಂದು ತುಂಬ ಚೆನ್ನಾಗಿತ್ತು. ಅದಾದ ಹಾಂ, ಸಿಹಿ ಕಹಿ, ಅದೇ ಸಿಹಿ ಕಹಿ ಚಂದ್ರು ಅವರೇ. ಸಾರಿ ಸರ್, ಸಾರಿ ಸಾರಿ, ಸಿಹಿ ಕಹಿ ಚಂದ್ರು ಸರ್ ಅವ್ರ ಜೊತೆ ಆಮ್, ನಿಮ್ಮನ್ನು ಮೀಟ್ ಮಾಡಿದ್ದು ತುಂಬ ಖುಷಿ ಆಯಿತು ಇವತ್ತು. ಅದನ್ನು ಬಿಟ್ಟು ಸರ್,
ಹೇಳಿ, ಸಾಂಗ್ಗಳ ಬಗ್ಗೆ, ಲೊಕೇಶನ್ ಶೂಟ್ ಮಾಡಲ್ಲ ಅಲ್ಲಿ
ನನ್ನ ಫೇವ್ರೆಟ್ ಸಾಂಗ್ ಬಂದು ಆ ಲಿರಿಕಲ್ ಸಾಂಗ್ ನೀವು ಕೇಳಿಸ್ಕೊಂಡ್ರಲ್ಲ, ಸುನಿಧಿ ಗಣೇಶ್ ಅವ್ರದ್ದು, ಅದು ನಂಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ವಿಡಿಯೋನೂ ಅದೇ ಸ್ಕೂಲ್ ಟೈಮಲ್ಲಿ ಶೂಟ್ ಆಗಿದ್ದು. ಮತ್ತು ಮೌನದ ಮಾತು ತುಂಬ ಚಾಲೆಂಜಿಂಗ್ ಆಗಿತ್ತು ನಿಜವಾಗ್ಲೂ ಹೇಳಬೇಕಂದ್ರೆ. ಯಾಕಂದರೆ ಒಂದು ಕಂಫರ್ಟ್ ಝೋನಿಂದ ಆಚೆ ಬಂದು ಮಾಡಿರುವಂಥ ವಿಡಿಯೋ ಇದು. ಅದೇ ಟೈಮಲ್ಲಿ ಎಷ್ಟು ಸಪೋರ್ಟಿವ್ ಆಗಿ ಪ್ರೊಫೆಷ್ನಲ್ ಆಗಿ ಗಾಂಧಿ ಅವ್ರು ಇದ್ದಿದ್ದಾರೆ ಅಂದರೆ ಅವ್ರ ಸಪೋರ್ಟು ಮತ್ತು ಇದಿಲ್ಲದೆ ಮಾಡೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ಮಂಜು ಸರು ಅಷ್ಟೇ, ಲಿಮಿಟೆಡ್ ಕ್ರೂ ಇದ್ದರು, ತುಂಬ ಸಪೋರ್ಟಿವ್ ಆಗಿದ್ರು, ಕಂಫರ್ಟಬಲ್ ಅನಿಸ್ರು. ಇಲ್ಲಾಂದರೆ ಈ ಥರ ಮಾಡೋಕ್ಕಾಗ್ತಿರ್ಲಿಲ್ಲ.
ಅದೇ ಆ ಸಾಂಗ್ ಬಗ್ಗೆ ಹೇಳಕ್ ಹೋದ್ರೆ ನಿಜವಾಗ್ಲೂ ಬರ್ಕೊಂಡ್ವಿ, ಬ ಈ ಥರ ಈ ಥರ ಆಗುತ್ತೆ. ಆ, ಒಂದೊಂದು ಸೀಕ್ವೆನ್ಸು ಐದೈದು ನಿಮಿಷದ ಸೀಕ್ವೆನ್ಸ್ ಶೂಟ್ ಮಾಡಿರೋದು ಎಡಿಟ್ಕಿಂತ ಮುಂಚೆ. ಮಾಡೋಕ್ಕೆ ಮುಂಚೆ ಹಾನೆಸ್ಟಾಗಿ ಹೇಳ್ತೀನಿ, ಒಂದು ಗಂಡಸಾಗಿ ನಾನು ಹೇಳ್ತೀನಿ ಡೈರೆಕ್ಟಾಗಿ, ತುಂಬ ನರ್ವಸ್ ಆಗಿದೆ ಇದು, ಒಪ್ಕೋತೀನಿ. ಅಷ್ಟು ಈಸಿ ಇರಲಿಲ್ಲ ಮಾಡೋದು, ನಡುಗ್ತಿದ್ದೆ ಹೇಳ್ಬೇಕು ಅಂದರೆ. ಸೊ ಅಷ್ಟು ಅಷ್ಟು ಈಸಿ ಅಲ್ಲ ಸರ್ ಕ್ಯಾಮ್ರಾ ಮುಂದೆ. ಅದು ಚಾಲೆಂಜ್ ಏನಂದ್ರೆ ಸಿಂಗಲ್ ಟೇಕಲ್ಲಿ ಮುಗಿಸ್ಬಿಡ್ಬೇಕು ಅಂತ, ಮತ್ತೆ ಮತ್ತೆ ಮಾಡೋಕ್ಕಾಗಲ್ಲ ಅದನ್ನೆಲ್ಲ. ಸೊ ನನಗೆ ಆ ಟೈಮಲ್ಲಿ ಐಶ್ವರ್ಯ ನಾವು ಫ್ರೆಂಡ್ಸೇ, ಇದರಿಂದ ಫ್ರೆಂಡ್ಸ್ ಆಗಿ ಇದಾಗಿದ್ದಿದ್ದು. ನನಗೇನು what I'm going through ಅವ್ರಿಗೆ ಅರ್ಥ ಆಗ್ತಿತ್ತು, ನನ್ನ ಕಷ್ಟ ಏನಂತ ಅವ್ರಿಗೆ ಅರ್ಥ ಆಗ್ತಿತ್ತು. ಅಟ್ the same time ಅವ್ರಿಗೂ ಪ್ರಾಬ್ಲಮ್ ಇದೆ, ಬಟ್ ನನಗೆ ಮೋಟಿವೇಟ್ ಮಾಡ್ತಿದ್ರು, ಇಲ್ಲ ನಾವು ಮಾಡೋಣ, ಕೂಲ್, ಟೇಕ್ ಅ ಬ್ರೀತ್ ಆಗುತ್ತೆ, ಬ್ರೀತಿಂಗ್ ಎಕ್ಸಸೈಸ್ ಮಾಡಿಸಿ ಹೋಗೋಣ ಮಾಡೋಣ ಅಂತ ಮಾಡಿದ್ದು. ಅಲ್ಲಿ ಏನು ಸ್ಟ್ರಗಲ್ ಆಗಲಿ ಇದಾಗಲಿ ಕಾಣಿಸ್ತಿಲ್ಲ, ಇವತ್ತು ನೀಟಾಗಿ ಕಾಣಿಸ್ತಿದೆ. ಆಡಿಯನ್ಸಿಗೆ ತೋರಿಸಿದಾಗ ಅದು ಕನೆಕ್ಟ್ ಆಗ್ತಿದ್ದಾರೆ. ಸೊ ಅವ್ರ ಸಪೋರ್ಟ್ ಇಲ್ಲ ಅಂದರೆ ನಾನು ಅದನ್ನು ಮಾಡೋಕ್ಕಾಗ್ತಿರ್ಲಿಲ್ಲ. ಒಂದು ಒಂದು ಹೇಗೆ ಹೇಳಿ, ಒಂದು ಸ್ಟ್ರೆಂತ್ ನನಗೆ ಈ ಸಾಂಗ್ ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ ರೀಸನ್ ಅವರೇ. ನನಗೆ ಅವ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ನಿಜವಾಗ್ಲೂ ಆಗ್ತಿರ್ಲಿಲ್ಲ. Thank you so much for that.
Thank you as well.
Hello, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಷಾ. ನಾನು ಮೂಲತಃ ಕೊಡಗಿನಿಂದ, ಓದಿರೋದೆಲ್ಲ ಇಲ್ಲೇ ಬೆಂಗಳೂರಿನಲ್ಲಿ. ಸೊ ನನಗೆ ಆ್ಯಕ್ಟಿಂಗಲ್ಲೇ ಮುಂದೆ ಹೋಗಬೇಕು ಅನ್ನೋದು ನನ್ನ ಆಸೆ. ಸೊ ನಾನು ಮಾಡ್ಲಿಂಗಿಂದ ಶುರು ಮಾಡಿದೆ ಆ್ಯಕ್ಚುಲಿ ಟ್ವೆಂಟಿ ಏಯ್ಟೀನ್ ನಾನು ಕಾಲೇಜ್ ಬಂದಾಗಿಂದ. ಸೊ ಹೀಗೆ ನಡೀತಾ ಇತ್ತು ಮಾಡ್ಲಿಂಗ್, ಆ್ಯಡ್ ಶೂಟ್ಸ್ ಎಲ್ಲ ಬರ್ತಾಯಿತ್ತು. ಅದರಲ್ಲಿ one one of the ad ಫಿಲ್ಮ್ಸಲ್ಲಿ ನಂಗೆ ಮಂಜು ಸರ್ ಸಿಕ್ಕಿದ್ದು. ಸೊ ಹಾಗೆ ಈ ಮೂವಿ ನನಗೆ ಸಿಕ್ಕಿದ್ದು. ಸರ್ ರೆಫರ್ ಮಾಡಿದ್ರು. ಓಕೆ ಆಯಿತು, ಫೋಟೋಸ್ ಕಳಿಸಿ ಅಂತೆಲ್ಲ ಹೇಳಿದರು, ಕಳಿಸಿದ್ರು. ಸೊ ಎಲ್ಲರಿಗೂ ಇಷ್ಟ ಆಗಿದೆ. ಗಾಂಧಿ ಸರ್, ಪ್ರೊಡ್ಯೂಸರ್ ಸರ್ ಎಲ್ಲರೂ ನೋಡಿದರು. ಸೊ ಈ ಥರ ಒಂದು ಕ್ಯಾರೆಕ್ಟರ್ ಇದೆ ಅಂತ ಹೇಳಿದರು. ಓಕೆ ಎಲ್ಲ ಆಯಿತು, ಕಾಲಲ್ಲಿ ಮಾತಾಡಿದೆ.
ಒಂದಿನ ಹೇಳಿದ್ರು, ಓಕೆ ಆಫೀಸ್ಗೆ ಬನ್ನಿ, ಸೊ ಮಾತಾಡೋಣ ಮುಂದೆ, ಒಂದು ಸ್ಮಾಲ್ ಆಡಿಷನ್ ಥರ ಇಡ್ತೀವಿ ಅಂತ. ಜಯನಗರಲ್ಲಿ ಅವ್ರ ಆಫ್ ಆಫೀಸ್ ಇತ್ತು. ಸೊ ಹೋದೆ, ಒಂದು ಸ್ಮಾಲ್ ಆಡಿಷನ್ ನಡೀತು. ಸೊ ಇಮಿಡಿಯೇಟ್ಲಿ I think ಎಲ್ಲರಿಗೂ ಇಷ್ಟ ಆಯಿತು, because ಆ ಕ್ಯಾರೆಕ್ಟರ್ಗೆ ಏನು ಬೇಕಿತ್ತು ಅವರು ಹೇಳಿದ್ರು. ಅದೇ ಥರ ಒಂದು ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ದೆ. So they like what I did, what I should. So okay ಅಂತ ಹೇಳಿ ಒಂದು ವಾರದಲ್ಲಿ immediately they told it's confirmed ಅಂತ. ಅದಾದಮೇಲೆ ಒಂದು ವಾರಕ್ಕೆ they gave me the they narrated the script. So ಅಲ್ಲಿಂದ ನಮ್ಮ ಜರ್ನಿ ಶುರು ಆಯಿತು. ವರ್ಕ್ಶಾಪ್ಸ್ ಇತ್ತು. ಒಂದು ಒಂದು ಸಾಂಗ್ ಇದೆ, ಕೇಳ್ತಾ ಇದ್ರಿ, ಸಾಂಗ್ ನಂದು ಇದೆ, ಬರುತ್ತೆ. ಆ, ಅದಕ್ಕೆ ರಿಹರ್ಸಲ್ಸ್ ಇತ್ತು, ಅದನ್ನೆಲ್ಲ ಮಾಡಿದ್ವಿ. ಸೊ ಈ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ, ನಂದು ಚಾರ್ಮಿ ಅಂತ ಕ್ಯಾರೆಕ್ಟರ್ ನೇಮು. ಸೊ ಅವ್ರು ಹೇಳಿದರು ಗಾಂಧಿ ಅವರು, there are stages of love ಅಂತ. ಸೊ ಅದರಲ್ಲಿ ಒನ್ ಆಫ್ the stages ಈ ಕ್ಯಾರೆಕ್ಟರ್ ಎಂಟರ್ ಆಗುತ್ತೆ. ಸೊ this character arc ಬಂದ್ಬಿಟ್ಟು she is a very matured, ತುಂಬ ಪ್ರಾಕ್ಟಿಕಲ್ ಮತ್ತು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಅವಳಿಗೆ ಏನು ಅನ್ಸುತ್ತೋ ಅದನ್ನು ಹೇಳೋ ಒಂದು ಕ್ಯಾರೆಕ್ಟರ್. I hope ಅದನ್ನು ನಿಭಾಯಿಸಿದ್ದೀನಿ ಅಂತ. And I like to thank for this opportunity Gandhi ಸರ್ಗೆ ಮತ್ತು ಪ್ರೊಡ್ಯೂಸರ್ ಸರ್ಗೆ. ಎಸ್, ಸೊ ನೀವೆಲ್ಲರೂ ದಯವಿಟ್ಟು ಬಂದು ಹದಿನೇಳು ಹದಿನಾಲ್ಕನೇ ತಾರೀಕು ಥಿಯೇಟರಲ್ಲೇ ಮೂವಿನ ನೋಡಿ. ಆ, ಹೊಸೊಬ್ರು ಮೂವಿ ಇದು, ಎಲ್ಲ ನ್ಯೂ ಕಮರ್ಸು. ಆ್ಯಂಡ್ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅದಕ್ಕೆ ನಾನು ತುಂಬ ತುಂಬ ಧನ್ಯವಾದಗಳು, ಸಾರಿ ಧನ್ಯವಾದಗಳು. ಎಲ್ಲರೂ ದಯವಿಟ್ಟು ಹದಿನಾಲ್ಕನೇ ತಾರೀಕು ಬಂದು, ಇನ್ನು ಇದಕ್ಕೆ ಏನೇನು ನೀವು ಕೇಳಿದ್ರಿ, ಸಾಂಗ್ಸ್ ಇದೆ, ಇನ್ನು ನನ್ನ ನನ್ನ ಜೊತೆ ಏನು ಮಾಡಿದ್ದಾರೆ ಅಷ್ಟೊಂದು ರಿವೀಲ್ ಮಾಡಿಲ್ಲ. ಸೊ ನೀವು ಮೇ ಬಿ ಬಂದು ಥಿಯೇಟ್ರಲ್ಲಿ ನೀವು ನೋಡಿ ಹೇಳಬೇಕಾಗುತ್ತೆ. I hope everybody likes the film. Thank you so much.